ನಾನು ಈ ಟ್ವೀಟ್ಗಳ ಬಗ್ಗೆ ಮಾತಾಡ್ತೀನಿ, ಅದ್ರ ಬಗ್ಗೆ ನಾನು ಹೇಳಲ್ಲ. ಯಾಕೆಂದರೆ ನಂದು ಸ್ಥಿತಿಗತಿ ಏನು ಅಂಥೇಳಿ ನೀವು ಬೇಕಾದ್ರೆ ಇಷ್ಟೊಳಗೆ ತಿಳ್ಕೊಂಡಿದ್ರೆ ನಿಮಗೆ ಒಳ್ಳೆಯದು. ತಿಳ್ಕೊಂಡಿಲ್ಲ ಅಂದರೆ ಅದು ನಾನೇನು ಮಾಡೋಕ್ಕಲ್ಲ, ನೀವು ಹುಡ್ಕೊಳ್ರಿ. ನಂದು ಹಣೆ ಬರ ಏನು ಅಂತ ಪ್ರೈವೇಟ್ ಖಾಸಗಿ ವಿಚಾರದಲ್ಲಿ ನೀವೇ ಹುಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಈ ವಿಚಾರ ಆದಮೇಲೆ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಅಪರಾಧಿಗಳಾಗಿದ್ದರು ಅವರೆಲ್ಲರೂ ಟ್ವೀಟ್ ಮಾಡ್ತಾರೆ. ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಮಾನ್ಯ ವಿಜೇಂದ್ರ ಅವರು BJP ಪಕ್ಷದ ರಾಜ್ಯ ಅಧ್ಯಕ್ಷರು, ನಳಿನ್ ಕಟೀಲ್ ಅವರು BJPಯ ಮಾಜಿ ಅಧ್ಯಕ್ಷರು, ಇನ್ನೊಬ್ರು ಇದ್ದಾರೆ ರವಿಕುಮಾರ್ ಅಂತ ಹೇಳಿ. I think most useless fellow he's. ಅವನ ಜೀವನದಲ್ಲಿ ಗ್ರಾಮ ಪಂಚಾಯತಿನೂ ಗೆಲ್ಲ ಯೋಗ್ಯತೆ ಇಲ್ಲ. ನಾನು 8 ಸತಿ ಎಲೆಕ್ಷನ್ ನಿಂತ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ, 8 ಸತಿ ಗೀತಕ್ಕ ಅವ್ರದ್ದು ಸೇರಿ, ಯಾಕೆಂದ್ರೆ ಅದು ನನ್ನ ಲೆಕ್ಕಕ್ಕೆ ಹಾಕ್ಕೋತೀನಿ ನಾನು. 2 ಸತಿ ನಾನು ಗೆದ್ದಿದ್ದು, 6 ಸತಿ ನಾನು ಸೋತೆ. ಆದರೆ ಗೌರವವನ್ನು ಉಳಿಸ್ಕೊಂಡಿದ್ದೀನಿ ನಾನು ರಾಜಕಾರಣದೊಳಗೆ. ಮಾನ ಮರ್ಯಾದೆ ಯಾವತ್ತೂ ಕೂಡ ಕಳ್ಕೊಂಡಿಲ್ಲ. ಯಾವುದೇ ಭ್ರಷ್ಟಾಚಾರದ ಆರೋಪದ ಮೇಲೆ ನಾನು ಸೋತ್ಲಿಲ್ಲ. ಭ್ರಷ್ಟಾಚಾರದ ಆರೋಪನ ನನ್ನ ಹೆಗಲ ಮೇಲೂ ಕೂಡ ಇಲ್ಲ. ಯಾವತ್ತೂ ಕೂಡ ನಾನು ಪವಿತ್ರವಾಗಿ ನನ್ನ ಕೆಲಸವನ್ನು ಏನಾದ್ರು, ವಿಶೇಷವಾಗಿ ನಮ್ಮ ತಂದೆ ಬಂಗಾರಪ್ಪಾಜಿಯವರು, ಅವರ ಅಭಿಮಾನಿಗಳು ಎಲ್ಲರೂ ಕೂಡ, ನಾವು ಯಾವುದೇ ಪಕ್ಷದಲ್ಲಿ ಇದ್ದಾಗಲೂ ಕೂಡ ಇದನ್ನು ನಾನು ಮಾಡ್ಕೊಂಡು ಬಂದಿರೋದು. ಅದಾದ ಮೇಲೆ ರವಿಕುಮಾರ್ ಅನ್ನೋರು ರೆಸಿಗ್ನೇಷನ್ ಕೇಳ್ತಾರೆ. ಅವ್ರ ಲೈಫಲ್ಲಿ ಓಟೆ ಹಾಕ್ಸ್ಕೊಂಡಿಲ್ಲ ಅವರು. ಸಾಮಾನ್ಯ ಜನರ ಪ್ರಜಾಪ್ರಭುತ್ವದಲ್ಲಿ ಅವ್ರ ಲೈಫಲ್ಲಿ ಒಂದು ಓಟ್ ಹಾಕ್ಕೊಂಡಿಲ್ಲ. ಅವ್ರನ್ನ BJPಯವರು ಬರೀ ಬಾಯಿಗೆ ಉಪಯೋಗ ಮಾಡ್ಕೊಳಕ್ಕೆ ಬಿಟ್ಬಿಟ್ಟಾರೆ. ಅವ್ರನ್ನ ಇದೇ ಕೆಲಸ ಅವರಿಗೆ, ಹೋಗೋದು ಮಾಧ್ಯಮದಲ್ಲಿ ಹೇಳೋದು, ಹೋಗೋದು ಮಾಧ್ಯಮದಲ್ಲಿ ಹೇಳೋದು. ಆರ್ ಅಶೋಕ್ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರ್ ಅಶೋಕ್ ಅವರೇ, ಇವತ್ತು ನಿಮ್ಮ ಮೇಲೆ ಭ್ರಷ್ಟಾಚಾರದ ಒಂದು ದೊಡ್ಡ ಹೊರೆ ಇದೆ. ನಿಮ್ಮ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು 40,000, 4,000, 4 ರೂಪಾಯಿ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ಸಾವಲ್ಲಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷದ ನಾಯಕ ನೀವು. ಸಾವಲ್ಲಿ ಭ್ರಷ್ಟಾಚಾರದ ಹೊರೆಯನ್ನು ಕಾಂಗ್ರೆಸ್ ಅವ್ರು ಮಾಡಲಿಲ್ಲ, ನಾವು ಹೇಳ್ತಾ ಇದ್ವಿ, ಯಾರೂ ನಂಬಲಿಲ್ಲ. ಪಾಪ ಯತ್ನಾಳ್ ಅವರು ಹಗಲು ರಾತ್ರಿ ಮಾನ ಮರ್ಯಾದೆ ಎಲ್ಲ ತೆಗೆದಾರಪ್ಪ ಅವ್ರದ್ದು. ಅವ್ರ ಪಕ್ಷದವ್ರೆ. ನಿಮಗೇನು ನೈತಿಕ ಹೊಣೆ ಇದೆ ನನ್ನ ರಾಜೀನಾಮೆ ಕೇಳೋದಕ್ಕೆ? ಫಸ್ಟ್ ನಾನು ಹೇಳೋದು, ಆರ್ ಅಶೋಕ್ ಅವರು ಅವರಿಗೆ ಮಾನ ಮರ್ಯಾದೆ ಇದ್ದರೆ, ಆ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆ ವ್ಯವಸ್ಥೆಯಲ್ಲಿ ಅವರೆಲ್ಲರೂ ಕೂಡ ಪಾಲ್ದಾರಾಗಿರ್ತಕ್ಕಂಥ ಹೊರೆ ಅವರ ಮೇಲಿದ್ದರೆ, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಮಾನ ಮರ್ಯಾದೆ ಇದ್ದರೆ ನೀವು ರೆಸಿಗ್ನೇಷನ್ ಕೊಡ್ಬೇಕು. ನಾನು ಕೇಳೋದಿಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಈ ರಾಜ್ಯದ ಡೆಪ್ಯೂಟಿ CM ಅಂತೇಳಿ ಅನ್ಸ್ಕೊಂಡಿದ್ರೆ, ನಿಮಗೆ ಆ ಘನತೆ ಗೌರವ ಇದ್ದರೆ. ಅವ್ರ ಬಗ್ಗೆ ಇನ್ನೊಂದು ವಿಚಾರನ ಸ್ವಲ್ಪ ತೆಗಿತಾ ಇದ್ದೀನಿ. ಬಂಗಾರಪ್ಪ ಬಡಾವಣೆ ಅಂತ ಇದೆ, ಅಲ್ಲಿ ಬಂಗಾರಪ್ಪ ಅವರ ಆಶ್ರಯ ಸೈಟನ್ನು ಕೊಟ್ಟಿದ್ದಾರೆ ಉತ್ರಳ್ಳಿ ಅವ್ರ ಕ್ಷೇತ್ರ. ಅದರಲ್ಲಿ ಒಂದು ಅಪಾದನೆ ಇದೆ, ಅದನ್ನು ಸ್ವಲ್ಪ ನಂಗೆ ಡೀಟೇಲ್ಸ್ ಗೊತ್ತಿಲ್ಲ, ಅದನ್ನ ಹೇಳೋದಿಲ್ಲ. ಇವರು ಕೂಡ ಏನೋ ಅದರಲ್ಲಿ ಮಿಸ್ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಂತ ಅದು ಗೊತ್ತಾದ ಮೇಲೆ ಗ್ಯಾರಂಟಿ ಬರ್ತೀನಿ ನಾನು. ಅವ್ರ ವಿರುದ್ಧ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಈಗ ನಮ್ಮ ಅಪ್ಪವ್ರ ಹೆಸರಲ್ಲಿ ಪುಕ್ಷಟೆ ಫ್ರೀಯಾಗಿ ಬಡವರ ರೈತರಿಗೆ ಆಶ್ರಯ ಸೈಟನ್ನು ಕೊಡ್ತಕ್ಕಂಥದ್ರಲ್ಲಿ ಅವ್ಯವಹಾರದಲ್ಲಿ ಇವ್ರದ್ದು ಪ್ರಮುಖ ಪಾತ್ರದಾರ ಇದ್ದಾರೆ ಅಂಥೇಳಿ ಅದನ್ನ ನೋಡೋಣ ಮುಂದೆ. ನಾನು ಅದು ಯಾವ ರೀತಿ ತೊಗೊಳ್ಬೇಕೋ ನಾನು ತೊಗೊಳ್ತೀನಿ. ಅದಕ್ಕೆ ಮಾನ್ಯ ಅಶೋಕ್ ಅವರೇ, ನಿಮಗೆ ನಿಜವಾಗ್ಲೂ ಗೌರವ ಇದ್ದರೆ, ಘನತೆ ಇದ್ದರೆ, ಮಾನ ಮರ್ಯಾದೆ ಇದ್ದರೆ, ನನ್ನ ರೆಸಿಗ್ನೇಷನ್ ಅಲ್ಲ, ನೀವು ರೆಸಿಗ್ನೇಷನ್ ಇಟ್ಟು ಗೌರವದಿಂದ ಈ ಭಾರತಾಂಬೆ ಅಂತ ಹೇಳಿ ಹೆಸರು ಇಟ್ಕೊಂಡು ಹೋಗ್ತಿರಲ್ಲ ನೀವು BJPಯವರು, ಫಸ್ಟ್ ಆ ಗೌರವನ ಕೊಡೋದನ್ನ ಕಲೀರಿ. ನಂಬರ್ 2, ನಳಿನ್ ಕಟೀಲ್, BJPಯ ಮಾಜಿ ಅಧ್ಯಕ್ಷರು, BJPಗೆ ಸೋಲಿಗೆ ಅಧ್ಯಕ್ಷ ಸ್ಥಾನವನ್ನು 2023ರಲ್ಲಿ ತಗೊಂಡಿರ್ತಕ್ಕಂಥ ನವೀನ್ ಕಟೀಲ್ ಅವರು. ನವೀನ್ ಕಟೀಲ್ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ತಂದೆಯವರು ನಳಿನ್ ಕಟೀಲ್ ಏನೋ ಅಡ್ಜಸ್ಟ್ ಮಾಡ್ಕೊಂಡು ನೀವು ಅದನ್ನಾದ್ರೂ ಕರೆಕ್ಟ್ ಬರ್ಕೊಳ್ರಿ. ನಳಿನ್ ಕಟೀಲ್ ಅವರು ಅವ್ರ ಹಣೆ ಬರೋಕ್ಕೆ ಬಂಗಾರಪ್ಪಾಜಿಯವರು ಏನಾದರೂ BJP ಸೇರಲಿಲ್ಲ ಅಂದಿದ್ರೆ ಇವ್ರು ಯಾರೂ ಅಡ್ರೆಸ್ಸಿಗೆ ಇರ್ತಿರ್ಲಿಲ್ಲ.
ನಮಸ್ಕಾರ ಸರ್. ಪ್ರಸ್ತುತದಲ್ಲಿ 10 ನಿಮಿಷ.
ಇವ್ರು ಯಾರೂ ಅಡ್ರೆಸ್ಸಿಗೆ ಇರ್ತಾರಲ್ಲ, ಇನ್ಕ್ಲೂಡಿಂಗ್ ನಳಿನ್ ಕಟೀಲ್ ಕೂಡ. ನೆನ್ಪಿಡ್ಕೊಳ್ಳಿ, ಇವತ್ತು ಕರಾವಳಿ ಭಾಗದಲ್ಲಿ ಸಾವಲ್ಲಿ ರಾಜಕಾರಣ ಮಾಡ್ತಾ ಇರೋರು ಯಾರು ಅಂದರೆ ನಳಿನ್ ಕಟೀಲ್. ಪ್ರವೀಣ್ ನೆಟ್ಟೂರಿನ ಸಾವಿಗೆ ಕಾರಣ ಬೇಕಾದಷ್ಟು ಇರ್ಬೋದು, ಅದು ಇನ್ವೆಸ್ಟಿಗೇಷನ್ ಮಾಡಿಕೊಳ್ಳಿ, ಅದು ಬೇರೆ ಪ್ರಶ್ನೆ. ಯಾಕಂದರೆ ಕಾನೂನು ಸತ್ತಿಲ್ಲ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಕಾನೂನು ಇದೆ. ಅದೇ ರಕ್ಷಣೆ ನನಗೆ ಯಾವತ್ತೂ ಕೂಡ ನಿರಪರಾಧಿ ಎಲ್ಲ ಕೊಡೋದು ಅದೆಲ್ಲ ಅದೇ ಬಂಗಾರಪ್ಪ ಅವ್ರಿಗೆ ಕೊಟ್ಟಿರು. ಆದರೆ ಇದೇ ನಳಿನ್ ಕಟೀಲ್ಗೆ RSS ಅವರು ಗೋ ಬ್ಯಾಕ್ ಅಂದರು. ಆ ಶವವನ್ನು ನೋಡಕ್ಕೆ ಹೋಗಿ ರಾಜಕಾರಣ ಮಾಡಕ್ಕೆ ಹೋಗಿದ್ರಲ್ಲ ಹೊಲ್ಸಲ್ಲಿ, ಇದೇ RSS ಅವರು ಅವರಿಗೆ ಗೋ ಬ್ಯಾಕ್ ಅಂದರು. ಇದೇ ಬಜರಂಗ ದಳದವ್ರು ಹೋಗಿ ಗೋ ಬ್ಯಾಕ್ ಅಂದರು. ಅವ್ರು ಟೈರ್ ಪಂಚರ್ ಮಾಡಿದವರು ಇದೇ BJP ಅವರ ಕಾರ್ಯಕರ್ತರು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ನೀವೇನು ರಿಸೈನ್ ಮಾಡೋದು ಬೇಡ. MP ಎಲೆಕ್ಷನಿಗೆ ಈಗ ನಿಮಗೆ ಸೀಟ್ ಸಿಕ್ಕರೆ ಸಿಗಬೇಕು ನಿಮಗೆ, ನಾನೇ ಬರ್ತೀನಿ ಅಲ್ಲಿ. ಬಡವರಿಗೆ, ಹಿಂದುಳಿದವ್ರಿಗೆ, ಅಮಾಯಕರಿಗೆ ಇವತ್ತು ಸಾವಿಗೆ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ನವೀನ್ ಕಟೀಲ್ ಅವರು. ಅವರ ಭಾಷಣ, ಅವರ ಭಾವನಾತ್ಮಕ ಭಾಷಣ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಉದಾಹರಣೆ.